ಈ ಮಣ್ಣಿಗೆ ನಾ ಚಿರಋಣಿ, ನಾ ಚಿರಋಣಿ. ಅಮ್ಮಣ್ಣಿಗೆ ನಾ ಚಿರಋಣಿ, ನಾ ಚಿರಋಣಿ, ನಾ ಚಿರಋಣಿ. ಈ ಮಾತೃಭೂಮಿಗೆ, ಈ ಸ್ವರ್ಗ ಸೀಮೆಗೆ ನಮಸ್ತೆ, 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 ನಮಸ್ತೆ. ಈ ಮಣ್ಣಿಗೆ ನಾ ಚಿರಋಣಿ, ಈ ಮಣ್ಣಿಗೆ ನಾ ಚಿರ
ಶುಭಾಶಯಗಳು. ಏನು ಡಾಕ್ಟರ್ ರಂಗನಾಥಣ್ಣವರು ಇವತ್ತು ಹುಟ್ಟುಹಬ್ಬದ ಆಚರಣೆ ಮಾಡ್ಕೋತಾ ಇದ್ದಾರೆ. ಅವರು ಸರಳವಾಗಿ ಯಾವತ್ತೂ ಕೂಡ ತುಂಬ, ನಾನು ಒಂದು 8-10 ವರ್ಷದಿಂದ ಅವ್ರನ್ನ ಸಕ್ರಿಯವಾಗಿ ಜೊತೆಲಿ ಇರ್ತೀನಿ. ಸೊ ಅವರು ಯಾವುದೇ ಥರ ಹುಟ್ಟುಹಬ್ಬಗಳು ಆಚರಣೆ ಮಾಡೋಂಥದ್ದು ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಆದರೂ ಸಹ ಅಭಿಮಾನಿಗಳು, ಕುಣಿಗಲ್ ಕ್ಷೇತ್ರದ ಎಲ್ಲ ಮತದಾರರು ಅವ್ರ ಮೇಲೆ ಇಟ್ಟಿರೋಂಥ ವಿಶ್ವಾಸ, ಅವ್ರು ಮಾಡೋಂಥ ಕೆಲಸನ ಯಾವಾಗಲೂ ಕೂಡ ಇಷ್ಟಪಡ್ತಾ ಇರ್ತಾರೆ. ನೋಡಿ, ಈಗಾಗಲೇ ಒಂದು ದಿವಸದ ಹಿಂದೆನೇ ಬಂದು ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡಬೇಕು ಅಂತ ಆಸೆ. ಈಗಾಗಲೇ ಇಲ್ಲಿಂದ ಅರ್ಜೆಂಟ್ ಹೋಗ್ಬೇಕಣ ಅಂತ ಅಂತಿದ್ದಾರೆ, ಯಾಕೆ ಇಲ್ಲಿ ಸಿಗಲ್ಲ ನಾಳೆ ಅಂತ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವ್ರಿಗೆ ಆಯುಷ್, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಇನ್ನೂ ಹೆಚ್ಚು ಮುಂದಿನ ದಿನಗಳಲ್ಲಿ ಅವರು ಮಂತ್ರಿ ಆಗಲಿ ಅಂತ ನಾನು ಆಸೆ.
ಇವತ್ತು ನಮ್ಮ ಕುಣಿಗಲ್ ಶಾಸಕರಾದ ರಂಗನಾಥಣ್ಣವ್ರದ್ದು ಹುಟ್ಟುಹಬ್ಬ. ಅಲ್ಲಿ ನೋಡ್ಕೊಂಡ್ ಬಂದೆ, ಆಚೆ ಕುಣಿಗಲ್ ರತ್ನ ಅಂತ ಹಾಕಿದ್ದಾರೆ. ನಿಜವಾಗ್ಲೂ ಅವ್ರ ಹೆಸರಿಗೆ ತಕ್ಕನಾಗಿ ಕುಣಿಗಲ್ ರತ್ನನೇ. ಯಾಕೆಂತಂದ್ರೆ ಅಣ್ಣ ಸರಳ ಸಜ್ಜನಿಕೆ. ಯಾರೇ ಬಂದ್ರು ಅವ್ರು MLA ಅಂತ ಯಾರು ಕೂಡ ಅವರು ಯಾವತ್ತೂ ಕೂಡ ತೋರಿಸ್ಕೊಂಡಿಲ್ಲ. ಯಾರೇ ಬಂದ್ರು ಅವರ ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ. ಇಂಥ MLAಗಳು ರಾಜ್ಯದಲ್ಲಿ ಇರಬೇಕು ಅನ್ನೋದು ನಮ್ಮ ಆಸೆ. ದೇವರವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಡಲಿ ಅಂತ ನಮ್ಮ ಆಸೆ.
ಪ್ರೀತಿ ಇರಲಿ.